ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಾವು ನಾಲ್ಕೈದು ದಿನದ ಹಿಂದೆ ಒಂದು ಸುದ್ದಿ ಮಾಡಿದ್ವಿ, ಈ ವಾರ ಒಬ್ಬ ಸ್ಪರ್ಧಿಯನ್ನ ಸೀಕ್ರೆಟ್ ರೂಮ್ಗೆ ಕಳಿಸ್ತಾರೆ ಅಂತ. ನಮ್ಮ ಅನಿಸಿಕೆ ಅಶ್ವಿನಿ ಅವರನ್ನ ಈ ವಾರ ಸೀಕ್ರೆಟ್ ರೂಮ್ಗೆ ಹಾಕ್ತಾರೆ ಅಂತಾನೆ ಸುದ್ದಿ ಮಾಡಿದ್ವಿ. ಇದಕ್ಕೆ ಬಹುತೇಕರು ಸುಳ್ಳು ಸುದ್ದಿ, ಇಂತಹದ್ದೆಲ್ಲ ಆಗಲ್ಲ, ಇದೆಲ್ಲ ಕಟ್ಟುಕತೆ, ನಿಮಗ್ ಹೇಗೆ ಇಷ್ಟ ಬೇಗ ಗೊತ್ತಾಯ್ತು ಅಂತೆಲ್ಲ ಕಮೆಂಟ್ ಮಾಡಿದ್ರು. ಆದ್ರೀಗ ಅವತ್ತು ನಾವು ಮಾಡಿದ ಸುದ್ದಿಯೇ ಇವತ್ತು ಸತ್ಯ ಆಗಿದೆ. ಈ ವಾರದ ಕೊನೆಯಲ್ಲಿ ನಾವು ಮಾಡಿದ ಸುದ್ದಿಯೇ ನಿಜ ಆಗುತ್ತೆ. ಈ ವಾರ ಎಲಿಮಿನೇಷನ್ ಇಲ್ಲ, ಆದ್ರೆ ಇಬ್ರು ಸ್ಪರ್ಧಿಗಳನ್ನ ಸೀಕ್ರೆಟ್ ರೂಮ್ಗೆ ಕಳಿಸಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಎಲಿಮಿನೇಷನ್ ಪ್ರಕ್ರಿಯೆ ಇದೆಯಾ ಇಲ್ವಾ ಅನ್ನೋದೇ ಕೊನೆಯವರೆಗೂ ನಿಗೂಢ ಆಗಿತ್ತು. ಯಾಕಂದ್ರೆ ಶುಕ್ರವಾರದವರೆಗೂ ಇವತ್ತು ವೋಟಿಂಗ್ ಲೈನ್ ಓಪನ್ ಆಗುತ್ತೆ, ಈಗ ವೋಟಿಂಗ್ಸ್ ಶುರುವಾಗುತ್ತೆ ಅಂತ ಜನ ಕಾತ್ರದಿಂದ ನೋಡ್ತಾ ಇದ್ರು. ಯಾಕಂದ್ರೆ ತಮ್ಮ ನೆಚ್ಚಿನ ಸ್ಪರ್ಧಿಗಳನ್ನ ಉಳಿಸ್ಕೊಳ್ಳೋದಿಕ್ಕೆ ವೋಟಿಂಗ್ ಲೈನ್ ಅನ್ನೇ ಕಾದು ನೋಡ್ತಾ ಇದ್ರು. ಆದ್ರೆ ಕೊನೆ ಕ್ಷಣದವರೆಗೂ ವೋಟಿಂಗ್ ಲೈನ್ಸ್ ಓಪನ್ ಆಗ್ಲೇ ಇಲ್ಲ. ಅಲ್ಲಿಗೆ ಈ ವಾರ ಎಲಿಮಿನೇಷನ್ ಪ್ರಕ್ರಿಯೆ ಇಲ್ಲ ಅಂತ ಬಿಗ್ ಬಾಸ್ ನೋಡೋ ವೀಕ್ಷಕರು ಫಿಕ್ಸ್ ಆಗಿದ್ರು. ಈ ವಾರ ಯಾರನ್ನು ಎಲಿಮಿನೇಷನ್ ಮಾಡಲ್ಲ, ಈ ವಾರ ಎಲ್ಲಾ ಸ್ಪರ್ಧಿಗಳು ಸೇಫ್ ಆಗಿರ್ತಾರೆ ಅಂತಾನೆ ಹೊರಗಡೆ ಚರ್ಚೆಯಾಗಿತ್ತು. ಆದ್ರೆ ಬಿಗ್ ಬಾಸ್ ಮನೆಯೊಳಗಿರೋ ಯಾವೊಬ್ಬ ಸ್ಪರ್ಧಿಗೂ ಈ ಬಗ್ಗೆ ಸಣ್ಣ ಸುಳಿವೂ ಇಲ್ಲ. ಯಾಕಂದ್ರೆ ಪ್ರತಿ ವಾರದಂತೆ ಈ ವಾರವೂ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಹೀಗಾಗಿ ಈ ವಾರವೂ ಎಲಿಮಿನೇಷನ್ ಇದ್ದೇ ಇರುತ್ತೆ ಅಂತ ಎಲ್ರೂ ಭಯದಲ್ಲೇ ಇದ್ದಾರೆ. ಈ ವಾರ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯಲ್ಲ ಅಂದ್ಕೊಂಡಿದ್ದ ಬಿಗ್ ಬಾಸ್ ವೀಕ್ಷಕರಿಗೂ ಕಿಚ್ಚ ಸುದೀಪ್ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಮಾತ್ರ ಅಲ್ಲ, ಬಿಗ್ ಬಾಸ್ ನೋಡೋ ವೀಕ್ಷಕರಿಗೂ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ. ಅದೇನು ಅಂದ್ರೆ secret room task. Bigg Boss ಶುರುವಾಗಿ ಎಂಬತ್ತು ದಿನ ಆಗ್ತಾ ಇದ್ದಂತೆ ಈ ವಾರ ಸೀಕ್ರೆಟ್ ರೂಮ್ ಟಾಸ್ಕ್ ಪ್ಲಾನ್ ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿ ನಾಮಿನೇಷನ್ ಪ್ರಕ್ರಿಯೆ ನಡೆದ್ರೂ ವೋಟಿಂಗ್ ಲೈನ್ ಓಪನ್ ಮಾಡಿಲ್ಲ. ವೋಟಿಂಗ್ ಲೈನ್ ಓಪನ್ ಮಾಡಿ ಸೀಕ್ರೆಟ್ ರೂಮ್ಗೆ ಕಳಿಸೋದಿಕ್ಕೆ ಆಗಲ್ಲ. ವೋಟಿಂಗ್ ಲೈನ್ ಓಪನ್ ಆದ್ರೆ ಯಾರಾದ್ರೂ ಒಬ್ರನ್ನ ಹೊರಗಡೆ ಕಳಿಸ್ಲೇಬೇಕು. ಹೀಗಾಗಿ ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಮಾಡುವಂತೆ ಮಾಡಿ ಈ ಸೀಕ್ರೆಟ್ ರೂಮ್ ಟಾಸ್ಕ್ ಇಟ್ಟಿರೋದು. ಆತ್ಮೀಯರೇ, ಇಷ್ಟು ವರ್ಷ ಸೀಕ್ರೆಟ್ ರೂಮ್ ಟಾಸ್ಕ್ ನಲ್ಲಿ ಒಬ್ಬ ಸ್ಪರ್ಧಿ ಮಾತ್ರ ಸೀಕ್ರೆಟ್ ರೂಮ್ಗೆ ಹೋಗ್ತಾ ಇದ್ರು. ಆದ್ರೆ ಈ ಬಾರಿ ಇಬ್ರು ಸೀಕ್ರೆಟ್ ರೂಮ್ ಸೇರ್ಕೊಂಡಿದ್ದಾರೆ. ಮೊದಲನೆಯದಾಗಿ ರಜತ್, ಎರಡನೆಯದಾಗಿ ರಕ್ಷಿತಾ. ಈ ಇಬ್ರು ಸ್ಪರ್ಧಿಗಳನ್ನ ಸೀಕ್ರೆಟ್ ರೂಮ್ಗೆ ಕಳಿಸಿದ್ದಾರೆ. ನಾವು ಹೇಳೋ ಈ ಸುದ್ದಿಯನ್ನ ಹಲವರು ಸುಳ್ಳು ಅನ್ಬಹುದು. ಅಂತವರಿಗೆ ಇನ್ನೇನ್ ಕೆಲವೇ ಗಂಟೆಗಳಲ್ಲಿ ಉತ್ತರ ಸಿಗುತ್ತೆ. ಹೀಗಾಗಿ ಜಾಸ್ತಿ ಸಮಜಾಯಿಷಿ ಕೊಡೋದಿಕ್ಕೆ ಹೋಗಲ್ಲ.
ರಜತ್ ಹಾಗೂ ರಕ್ಷಿತಾರನ್ನ ಸೀಕ್ರೆಟ್ ರೂಮ್ಗೆ ಹಾಕಿದ್ದಕ್ಕೂ ಕಾರಣ ಇದೆ. ರಕ್ಷಿತಾಗೆ ಇದು ಎರಡನೇ ಬಾರಿ ಸೀಕ್ರೆಟ್ ರೂಮ್ಗೆ ಹೋಗ್ತಾ ಇರೋ ಟಾಸ್ಕ್. ರಕ್ಷಿತಾ ಸೀಕ್ರೆಟ್ ರೂಮ್ಗೆ ಹೋಗಿ ಬಂದ ಮೇಲೆ ಇಡೀ ಮನೆಯಲ್ಲಿ ಬೆಂಕಿ ಹಚ್ಚಿದ್ರು. ಮೊದಲ ಮೂರ್ನಾಲ್ಕು ವಾರ ಬರೀ ರಕ್ಷಿತಾ ಅಬ್ಬರ ಕೇಳಿಸ್ತಾ ಇತ್ತು. ಆದ್ರೆ ಈಗ ಮಂಕಾಗಿ ಹೋಗಿದ್ದಾರೆ. ಎಲ್ಲೋ ಒಂದೆರಡು ಜನರಿಗೆ ಮಾತ್ರ ಸೀಮಿತ ಅನ್ಸುವಂತೆ ಆಗಿದ್ದಾರೆ. ಹೀಗಾಗಿ ಇವರನ್ನ ಹೊರಗ್ ಕಳಿಸಿದಂತೆ ಮಾಡಿ ಬಿಗ್ ಬಾಸ್ ಸ್ಪರ್ಧಿಗಳ ಮನಸ್ಸಲ್ಲಿ ಇವರ ಬಗ್ಗೆ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋ ಕೆಲಸಕ್ಕೆ ಕೈ ಹಾಕಿದ್ದಾರೆ. ರಕ್ಷಿತಾ ಕಮ್ ಬ್ಯಾಕ್ ಮಾಡ್ತಾ ಇದ್ದಂತೆ ಮತ್ತೆ ಆನ್ ಫೈರ್ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಈ ಬಾರಿ ಯಾರ ಮೇಲೆ ಅನ್ನೋದೇ ಯಕ್ಷ ಪ್ರಶ್ನೆ. ಇನ್ನು ರಜತ್ ಈಗಾಗ್ಲೇ ಬಿಗ್ ಬಾಸ್ ಮನೆಯಲ್ಲಿ ಬೆಂಕಿ ಹಚ್ಚಿದ್ದಾರೆ. ಇಡೀ ಮನೆಯವರು ರಜತ್ ಮೇಲೆ ಉರ್ಕೊಂಡ್ ಬೀಳ್ತಿದ್ದಾರೆ. ಯಾರ ಮುಂದೆ ಮಾತನಾಡದವರು ಕೂಡ ರಜತ್ ವಿಷಯದಲ್ಲಿ ಒಂದಾಗ್ತಾ ಇದ್ದಾರೆ. ಆದ್ರೆ ರಜತ್ ಯಾರಿಗೂ ಕ್ಯಾರೆ ಅಂತಿಲ್ಲ. ಇದೇ ಕಾರಣಕ್ಕೆ ರಜತ್ರನ್ನ ಬಿಗ್ ಬಾಸ್ ಸೀಕ್ರೆಟ್ ರೂಮ್ಗೆ ಹಾಕ್ತಾ ಇರೋದು. ಯಾರ ಮನಸ್ಥಿತಿ ಹೇಗೇಗಿದೆ ಅನ್ನೋದನ್ನ ಆಚೆ ಹಾಕೋದಕ್ಕೆ ಸೀಕ್ರೆಟ್ ರೂಮ್ ಸೇರಿಸಿದ್ದಾರೆ. ಮೂರ್ನಾಲ್ಕು ದಿನ ಸೀಕ್ರೆಟ್ ರೂಮ್ ನಲ್ಲಿರೋ ಈ ಇಬ್ಬರು ಸ್ಪರ್ಧಿಗಳು ಮತ್ತೆ ಕಮ್ ಬ್ಯಾಕ್ ಮಾಡ್ತಾ ಇದ್ದಂತೆ ಬೆಂಕಿ ಹೊತ್ಕೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆತ್ಮೀಯರೇ, ಈ ಸೀಕ್ರೆಟ್ ಟಾಸ್ಕ್ ನ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.